ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮೂರ ಬಾನುಲಿಯ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜ್ಞಾನದ ಬೆಳಕು ಪ್ರತಿಯೊಬ್ಬರ ಜೀವನದ ಗುರುವನ್ನ ನೆನೆಯುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೌದು, ಪ್ರತಿ ವರ್ಷ ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಗುರುಪೂರ್ಣಿಮೆಯನ್ನ ಕೇವಲ ಒಂದು ಧಾರ್ಮಿಕ ಆಚರಣೆಯಷ್ಟೇ ಆಗಿರದೆ ಅದು ಜ್ಞಾನದ ಮಹತ್ವವನ್ನ, ಮಾರ್ಗದರ್ಶನದ ಅವಶ್ಯಕತೆಯನ್ನ ಮತ್ತು ಕೃತಜ್ಞತೆಯ ಭಾವವನ್ನ ನೆನಪಿಸುವ ಒಂದು ಪವಿತ್ರ ದಿನ ಅಂತ ಹೇಳಬಹುದು. ಇದು ಭಾರತೀಯ ಸಂಸ್ಕೃತಿಯೊಳಗ ಗುರು ಶಿಷ್ಯರ ಪರಂಪರೆಯ ಅಖಂಡ ಬಂಧವನ್ನ ಬಿಂಬಿಸುವ ಒಂದು ಹಬ್ಬ. ಈ ದಿನವನ್ನ ವೇದಗಳನ್ನ ವಿಭಜಿಸಿದ, ಮಹಾಭಾರತದಂತಹ ಅಮರ ಗ್ರಂಥವನ್ನ ರಚಿಸಿದ ಮಹರ್ಷಿ ವೇದವ್ಯಾಸರ ಜಯಂತಿಯಾಗಿ ಮಾತ್ರವಲ್ಲದೆ ಭಗವಾನ್ ಬುದ್ಧನು ಸಾರನಾಥದೊಳಗ ತನ್ನ ಮೊದಲ ಧರ್ಮೋಪದೇಶವನ್ನ ನೀಡಿದ ಪವಿತ್ರ ಸ್ಮರಣೆಯಾಗಿಯೂ ಆಚರಿಸಲಾಗ್ತದ. ಆದರೆ ಈ ಗುರುಪೂರ್ಣಿಮೆಗೆ ಇನ್ನೊಂದು ಆಳವಾದ ಅರ್ಥ ಅದ. ಅದು ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಅರಿತೋ ಅರಿಯದೇನೋ ನಮಗ ಮಾರ್ಗದರ್ಶನವನ್ನ ನೀಡುವ ಗುರುವನ್ನ ಗುರುತಿಸುವುದು, ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ದಿನ. ಗುರು ಎಂಬ ಪದ ಸಂಸ್ಕೃತದ ಗು ಮತ್ತು ರು ಎಂಬ ಎರಡು ಬೀಜಾಕ್ಷರಗಳಿಂದ ಹುಟ್ಟುಕೊಂಡದ. ಗು ಅಂದ್ರ ಅಂಧಕಾರ ಅಥವಾ ಅಜ್ಞಾನ ಮತ್ತು ರು ಅಂದ್ರ ಅದನ್ನ ನಿವಾರಿಸುವವನು. ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಪ್ರಕಾಶಮಾನವಾದ ಬೆಳಕಿನೆಡೆಗೆ ನಮ್ಮನ್ನ ಕೈ ಹಿಡಿದು ನಡೆಸುವವರೇ ನಿಜವಾದ ಗುರು. ಈ ಗುರು ಕೇವಲ ಶಾಲೆ ಕಾಲೇಜುಗಳಲ್ಲಿ ಪಾಠ ಹೇಳುವ ಶಿಕ್ಷಕರಾಗಿರಬಹುದು, ಆಧ್ಯಾತ್ಮಿಕ ಮಾರ್ಗದರ್ಶಕರಾಗಿರಬಹುದು, ನಮ್ಮ ಕುಟುಂಬದ ಸದಸ್ಯರಾಗಿರಬಹುದು, ಸ್ನೇಹಿತರಾಗಿರಬಹುದು, ಅಥವಾ ಕೆಲವೊಮ್ಮೆ ಪ್ರಕೃತಿಯೇ ನಮ್ಮ ಗುರುವಾಗಬಹುದು. ನಮ್ಮನ್ನ ನಾವೇ ಅರ್ಥ ಮಾಡಿಕೊಳ್ಳಲಿಕ್ಕೆ, ಬದುಕಿನ ಸವಾಲುಗಳನ್ನ ಎದುರಿಸಲಿಕ್ಕೆ ಪ್ರೇರೇಪಿಸುವ ಯಾವುದೇ ಶಕ್ತಿ, ವ್ಯಕ್ತಿ ಅಥವಾ ವಿದ್ಯಮಾನವನ್ನ ನಾವು ಗುರುವನ್ನಾಗಿ ಸ್ವೀಕರಿಸಬಹುದು. ಈ ಗುರುಪೂರ್ಣಿಮೆಯನ್ನ ಕೇವಲ ಸಾಂಪ್ರದಾಯಿಕ ಪೂಜೆ ಮತ್ತು ಆಚರಣೆಗಳಿಗೆ ಸೀಮಿತಗೊಳಿಸದೆ ನಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ಗುರುವಿನ ಪಾತ್ರವನ್ನ ಮನವರಿಕೆ ಮಾಡಿಕೊಳ್ಳುವ ಒಂದು ವಿಶಿಷ್ಟ ಅವಕಾಶವನ್ನಾಗಿ ಮಾಡಿಕೊಳ್ಳಬಹುದು. ಇದು ಆತ್ಮಾವಲೋಕನ ಮತ್ತು ಕೃತಜ್ಞತಾ ಭಾವವನ್ನ ಬೆಳೆಸಿಕೊಳ್ಳುವ ದಿನ. ಇನ್ನು ನಮ್ಮ ನಿತ್ಯ ಜೀವನದ ಗುರುಗಳನ್ನ ನಾವು ಸ್ಮರಿಸೋದಾದ್ರ ಮೊದಲಿಗೆ ನಮ್ಮ ಮನೆಯೇ ನಮ್ಮ ಮೊದಲ ಪಾಠಶಾಲೆ ಅಂತ ಹೇಳಬಹುದು. ನಮ್ಮ ತಂದೆ ತಾಯಿಗಳು ನಮ್ಮ ಮೊದಲ ಗುರುಗಳು. ಅವರು ನಮಗ ಮಾತನಾಡ್ಲಿಕ್ಕೆ ಕಲಿಸೋದ್ರಿಂದ ಹಿಡಿದು, ನಡಿಗೆ ಕಲಿಸುವುದರಿಂದ ಹಿಡಿದು ಜೀವನದ ನೈತಿಕ ಮೌಲ್ಯಗಳನ್ನ, ಸಂಸ್ಕಾರಗಳನ್ನ ಕಲಿಸುವವರೆಗೂ ಪ್ರತಿಯೊಂದರಲ್ಲೂ ಮಾರ್ಗದರ್ಶನ ನೀಡ್ತಾರ. ಅಮ್ಮನ ಪ್ರೀತಿ, ಅಪ್ಪನ ಶಿಸ್ತು ಇವೆಲ್ಲಾನು ನಮ್ಮ ವ್ಯಕ್ತಿತ್ವವನ್ನ ರೂಪಿಸಲಿಕ್ಕೆ ಪ್ರಮುಖ ಪಾತ್ರವನ್ನ ವಹಿಸ್ತಾವ. ಅಣ್ಣ ತಮ್ಮ, ಅಕ್ಕ ತಂಗಿಯರು, ನಮ್ಮ ಮನೆಯ ಹಿರಿಯರು ಇವರೆಲ್ಲರೂ ತಿಳಿಯದೆ ನಮಗೆ ಸಹಿಷ್ಣುತೆ, ಪ್ರೀತಿ, ಹಂಚಿಕೊಳ್ಳುವಿಕೆ ಮತ್ತು ಹೊಂದಾಣಿಕೆಯಂತಹ ಅನೇಕ ಪಾಠಗಳನ್ನ ನಮಗ್ ಕಲಿಸ್ತಾರ. ಈ ಗುರುಪೂರ್ಣಿಮೆಯಂದು ಇಂತಹ ನಿತ್ಯ ಜೀವನದ ಗುರುಗಳನ್ನ ನೆನೆದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದೇ ನಿಜವಾದ ಅರ್ಥದಲ್ಲಿ ನಾವು ನೀಡುವ ಗೌರವ ಅಂತ ಹೇಳಿದ್ರ ತಪ್ಪಾಗೋದಿಲ್ಲ. ಬಹುಶಃ ವರ್ಷದಲ್ಲಿ ಒಂದಾದರೂ ದಿನ ಅವರಿಗೆ ಮನಪೂರ್ವಕವಾಗಿ ಧನ್ಯವಾದ ಹೇಳೋದ್ರಿಂದ ನಾವು ಕೂಡ ಸಾರ್ಥಕತೆಯನ್ನ ಹೊಂದಬಹುದು. ಇನ್ನು ಪ್ರಕೃತಿಯನ್ನ ತಗೊಂಡಾಗ ಅದು ಅಕ್ಷರಗಳಿಲ್ಲದ ಪಾಠಗಳನ್ನ ನಮಗೆ ಕಲಿಸ್ತದ. ಪ್ರಕೃತಿ ನಮ್ಮ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಾಮಾಣಿಕ ಗುರು. ಅದರ ಪ್ರತಿಯೊಂದು ಅಂಶನೂ ನಮಗ ಜೀವನದ ಅಮೂಲ್ಯ ಪಾಠಗಳನ್ನ ಕಲಿಸ್ತದ. ಸೂರ್ಯನು ಪ್ರತಿದಿನ ನಿರಂತರವಾಗಿ ಉದಯಿಸಿ ಅಸ್ತಮಿಸಿ ಜೀವನದಾಗ ನಿರಂತರತೆಯನ್ನ, ಕರ್ತವ್ಯ ನಿಷ್ಠೆಯನ್ನ ಕಲಿಸ್ತಾನ. ನದಿಗಳು ನಿರಂತರವಾಗಿ ಹರಿಯುತ್ತಾ ಯಾವುದೇ ಅಡೆತಡೆಗಳಿದ್ದರೂ ನಿಲ್ಲದೆ ಮುನ್ನಡೆಯುವುದನ್ನ ಕಲಿಸ್ಕೊಡ್ತದ. ಇದು ಸಾಗುವಿಕೆಯ ಪಾಠ. ಗಿಡಮರಗಳು ನಿಸ್ವಾರ್ಥವಾಗಿ ಹಣ್ಣು, ಹೂವು, ನೆರಳು ನೀಡಿ ತ್ಯಾಗ ಮತ್ತು ನಿಸ್ವಾರ್ಥ ಸೇವೆಯ ಪಾಠವನ್ನ ಕಲಿಸ್ತಾವ. ಸಮುದ್ರದ ಆಳ, ಪರ್ವತಗಳ ದೃಢತೆ, ಮಳೆಯ ಉದಾರತೆ ಇವೆಲ್ಲನೂ ಮೌನವಾಗಿ ನಮಗ ಬೋಧಿಸುವ ಗುರುಗಳು. ಈ ದಿನ ಈ ಅಗಾಧವಾದ ಪ್ರಕೃತಿಯನ್ನ ಗುರುವೆಂದು ಪೂಜಿಸುವುದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ವಿನಮ್ರತೆಯನ್ನ ಹೆಚ್ಚಿಸ್ತದ. ಇನ್ನು ಅತಿ ಮುಖ್ಯವಾಗಿ ನೋಡೋದಾದ್ರ ಅನುಭವಗಳು. ಹೌದು, ನಮ್ಮ ಜೀವನದಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಸವಾಲು, ಪ್ರತಿ ಯಶಸ್ಸು, ಪ್ರತಿ ವೈಫಲ್ಯ ಇವೆಲ್ಲನೂ ನಮಗೆ ಪಾಠಗಳನ್ನ ಕಲಿಸ್ತಾವ. ಈ ಅನುಭವಗಳೇ ನಮ್ಮ ಅತ್ಯಂತ ಕಠಿಣವಾದ ಆದರೆ ನಿಜವಾದ ಗುರುಗಳು. ನೋವು ನಮ್ಮನ್ನ ಬಲಪಡಿಸ್ತದ, ಯಶಸ್ಸು ವಿನಮ್ರತೆಯನ್ನ ಕಲಿಸ್ಕೊಡ್ತದ ಮತ್ತು ವೈಫಲ್ಯಗಳು ಮತ್ತೆ ಪ್ರಯತ್ನಿಸಲಿಕ್ಕೆ ಪ್ರೇರೇಪಿಸ್ತಾವ. ನಾವು ಮಾಡುವ ತಪ್ಪುಗಳಿಂದ ಕಲಿಯುವ ಪಾಠಗಳು ನಮ್ಮನ್ನ ಪರಿಪೂರ್ಣರನ್ನಾಗಿಸಿ ಸರಿದಾರಿಗೆ ಒಯ್ತಾವ. ಗುರು ಪೂರ್ಣಿಮೆಯಂದು ಈ ಅನುಭವಗಳನ್ನ ಆತ್ಮಾವಲೋಕನ ಮಾಡಿಕೊಂಡು ಅವುಗಳಿಂದ ಕಲಿತ ಪಾಠಗಳನ್ನ ನೆನಪಿಸಿಕೊಳ್ಳುವುದು ನಮ್ಮನ್ನ ಇನ್ನಷ್ಟು ಬಲಪಡಿಸ್ತಾವ ಮತ್ತು ಭವಿಷ್ಯದ ಸವಾಲುಗಳನ್ನ ಎದುರಿಸಲಿಕ್ಕೆ ಸಿದ್ಧಗೊಳಿಸ್ತಾವ. ಇನ್ನು ಮುಂದೆ ಬರುವ ಗುರು ಯಾರಪ್ಪ ನಮ್ಮ ಜೀವನದೊಳಗಂತಂದ್ರ ಸ್ವಯಂ ಗುರುತ್ವ, ಅಂದ್ರ ಆಂತರಿಕ ಜ್ಞಾನದ ಅನ್ವೇಷಣೆ. ಆಧ್ಯಾತ್ಮಿಕವಾಗಿ ಅಂತಿಮವಾಗಿ ಪ್ರತಿಯೊಬ್ಬರು ತಮ್ಮೊಳಗೆ ಇರುವ ದಿವ್ಯ ಜ್ಞಾನವನ್ನ ಅರ್ಥಕೊಂಡು ಸ್ವಯಂ ಗುರುಗಳಾಗಬೇಕು ಅನ್ನೋದು ಭಾರತೀಯ ತತ್ವಶಾಸ್ತ್ರದ ಪ್ರಮುಖ ಸಿದ್ಧಾಂತ. ಅಪ್ಪೋ ದೀಪೋ ಭವ, ನೀವೇ ನಿಮ್ಮ ದೀಪವಾಗಿರಿ ಅಂತ ಬುದ್ಧನು ಹೇಳಿದಂಗ ನಮ್ಮ ಅಂತಃಕರಣದ ಧ್ವನಿಯನ್ನ ಆಲಿಸಿ ಅದರ ಮಾರ್ಗದರ್ಶನದಲ್ಲಿ ನಡೆಯುವುದು ಕೂಡ ಒಂದು ರೀತಿಯ ಗುರುಪೂಜೆ. ಧ್ಯಾನ, ಆತ್ಮಚಿಂತನೆ ಮತ್ತು ಸತ್ಯದ ಅನ್ವೇಷಣೆಯ ಮೂಲಕ ನಾವು ನಮ್ಮೊಳಗಿನ ಸೂಕ್ತ ಜ್ಞಾನವನ್ನ ಜಾಗೃತಗೊಳಿಸಬಹುದು. ಈ ದಿನ ನಮ್ಮೊಳಗಿನ ಅಂತರಂಗದ ಗುರುವಿಗೆ ನಮಸ್ಕರಿಸಿ ಆ ಜ್ಞಾನದ ಬೆಳಕಿನಲ್ಲಿ ನಮ್ಮ ಜೀವನವನ್ನ ರೂಪಿಸಲಿಕ್ಕೆ ಸಂಕಲ್ಪ ಮಾಡಬಹುದು. ಇದು ನಮ್ಮ ಜೀವನದ ಗುರಿಯನ್ನ ತಲುಪಲಿಕ್ಕೆ ಅಡಿಪಾಯ ಹಾಕೊಡ್ತದ. ವೆಲ್, ಇವಾಗಿದ್ವು ನಮ್ಮ ನಿತ್ಯ ಜೀವನದ ಬದುಕಿಗೆ ಬೆಳಕಾಗುವ ಗುರುವಿನ ಅನೇಕ ರೂಪಗಳು. ಇನ್ನು ನಮ್ಮ ಕರ್ನಾಟಕದಲ್ಲಿ ಈ ಗುರುಪೂರ್ಣಿಮೆಯ ಆಚರಣೆ ಮತ್ತು ಅದಕ್ಕೆ ಯಾವ ರೀತಿಯ ಒಂದು ಮಹತ್ವ ಅದ ಅಂತ ಈಗ ನೋಡೋಣ. ನಮ್ಮ ಕರ್ನಾಟಕದೊಳಗ ಗುರುಪೂರ್ಣಿಮೆಯನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಲಾಗ್ತದ. ಗುರು ಶಿಷ್ಯ ಪರಂಪರೆಯ ಬೇರುಗಳು ಇಲ್ಲಿ ಆಳವಾಗ್ಯಾವ. ರಾಜ್ಯಾದ್ಯಂತ ದೇವಾಲಯಗಳಲ್ಲಿ, ವಿಶೇಷವಾಗಿ ಗುರುಗಳಿಗೆ ಸಮರ್ಪಿತವಾದ ಕ್ಷೇತ್ರಗಳಲ್ಲಿ ವಿಶೇಷ ಪೂಜೆಗಳು, ಹೋಮಗಳು ಮತ್ತು ಪ್ರವಚನಗಳು ನಡೀತಾವ. ಭಕ್ತರು ತಮ್ಮ ಗುರುಗಳ ಆಶೀರ್ವಾದ ಪಡೆಯಲಿಕ್ಕೆ ಆಗಮಿಸ್ತಾರ. ಇನ್ನು ಶಿಕ್ಷಣ ಸಂಸ್ಥೆಗಳಲ್ಲಿ, ಶಾಲೆಗಳು, ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ, ಪ್ರಾಧ್ಯಾಪಕರಿಗೆ ಗೌರವವನ್ನು ಸಲ್ಲಿಸ್ತಾರ. ಅವರ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುವುದು, ಉಡುಗೊರೆಗಳನ್ನ ನೀಡುವುದು ಸಾಮಾನ್ಯ. ಇದು ಶಿಕ್ಷಕರ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸುವ ಒಂದು ಸುಸಂದರ್ಭ. ಇನ್ನು ಆಶ್ರಮಗಳಲ್ಲಿ ನೋಡೋದಾದ್ರ ಆಧ್ಯಾತ್ಮಿಕ ಆಚರಣೆಗಳು ಅಲ್ಲಿ ನಡೀತಾವ. ಅನೇಕ ಆಧ್ಯಾತ್ಮಿಕ ಆಶ್ರಮಗಳಲ್ಲಿ, ಮಠಗಳಲ್ಲಿ ಗುರುಪೂರ್ಣಿಮೆ ಅತ್ಯಂತ ವಿಜೃಂಭಣೆಯಿಂದ ನಡೀತದ. ತಮ್ಮ ಆಧ್ಯಾತ್ಮಿಕ ಗುರುಗಳಿಗೆ ಪಾದಪೂಜೆ, ಪ್ರವಚನಗಳು, ಭಜನೆಗಳು ಮತ್ತು ಸತ್ಸಂಗಗಳನ್ನ ಆಯೋಜಿಸಲಾಗ್ತದ. ಭಕ್ತರು ತಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ ಕಾಲವನ್ನ ಕಳೆಯಲಿಕ್ಕೆ ಬಯಸ್ತಾರ. ಇನ್ನು ಈ ವರ್ಷದ ಗುರುಪೂರ್ಣಿಮೆಯನ್ನ ನಾವು ನೋಡೋದಾದ್ರ ಇದು ಇಂದು ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರದ ದಿನದಂದೇ ಬಂದಿರುವುದು ಒಂದು ವಿಶೇಷ. ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹ ಸುಖ, ಸಮೃದ್ಧಿ, ಸೌಭಾಗ್ಯ ಮತ್ತ ಜ್ಞಾನಕ್ಕೆ ಅಧಿಪತಿ. ಆದ್ದರಿಂದ ಈ ದಿನ ಗುರುಗಳ ಆಶೀರ್ವಾದ ಪಡೆಯಲು ಮತ್ತ ಗುರುಬಲವನ್ನ ವೃದ್ಧಿಸಿಕೊಳ್ಳಲಿಕ್ಕೆ ವಿಶೇಷ ಅವಕಾಶ ಇರ್ತದ. ಗುರುಗ್ರಹದ ಪ್ರಭಾವವನ್ನ ಹೆಚ್ಚಿಸಲಿಕ್ಕೆ ಈ ದಿನ ದಾನ ಧರ್ಮಗಳನ್ನ ಮಾಡುವುದು, ಗುರುಸ್ತೋತ್ರಗಳನ್ನ ಪಠಿಸುವುದು ಶುಭ ಅಂತ ನಂಬಲಾಗ್ತದ. ಅದೇನೇ ಇರಲಿ, ಗುರುಪೂರ್ಣಿಮೆ ಕೇವಲ ಒಂದು ದಿನದ ಆಚರಣೆಯಾಗಿರದೆ ಗುರುಗಳ ಮಹತ್ವವನ್ನ ನಿರಂತರವಾಗಿ ಸ್ಮರಿಸುವುದು ಒಂದು ಸ್ಫೂರ್ತಿಯಾಗಿರಬೇಕು. ನಮ್ಮ ಜೀವನದಲ್ಲಿ ಬೆಳಕು ಚೆಲ್ಲಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸೋಣ. ಅವರು ನಮ್ಮ ಪೋಷಕರಾಗಿರಬಹುದು, ಶಿಕ್ಷಕರಾಗಿರಬಹುದು, ಸ್ನೇಹಿತರಾಗಿರಬಹುದು ಅಥವಾ ನಮ್ಮನ್ನ ಸರಿದಾರಿಯಲ್ಲಿ ನಡೆಸಿದ ಯಾವುದೇ ವ್ಯಕ್ತಿಯಾಗಿರಬಹುದು. ಅಲ್ಲದೆ ನಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನ ಜ್ಞಾನಾರ್ಜನೆಗೆ ವಿನಿಯೋಗಿಸುವ ಸಂಕಲ್ಪವನ್ನ ಮಾಡೋಣ. ಯಾಕಂದ್ರ ಜ್ಞಾನ ಅಂತಿಮವಾಗಿ ನಮ್ಮನ್ನ ಬಂಧನಗಳಿಂದ ಮುಕ್ತಗೊಳಿಸಿ ನಿಜವಾದ ಸಂತೋಷ ಮತ್ತು ಶಾಂತಿಯನ್ನ ನೀಡ್ತದ. ಗುರುಪೂರ್ಣಿಮೆಯ ಈ ಪವಿತ್ರ ದಿನದಂದು ನಮ್ಮ ಅಂತರಂಗದ ಮತ್ತು ಬಾಹ್ಯ ಗುರುಗಳಿಗೆ ಶರಣಾಗಿ ಅವರ ಆಶೀರ್ವಾದದೊಂದಿಗೆ ನಮ್ಮ ಬದುಕನ್ನ ಸಾರ್ಥಕಗೊಳಿಸುವತ್ತ ಸಾಗೋಣ. ಆಗ ಮಾತ್ರ ಗುರುಪೂರ್ಣಿಮೆಯ ನಿಜವಾದ ಸಾರವನ್ನ ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ವೆಲ್ ಸ್ನೇಹಿತರೆ, ಇದಾಗಿತ್ತು ಗುರುಪೂರ್ಣಿಮೆಯ ಮಹತ್ವ ಹಾಗೂ ಒಬ್ಬ ಗುರು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ವೆಲ್, ಹೋಗ್ತಾ ನಿಮಗೊಂದು ಪ್ರಶ್ನೆ, ನಿಮ್ಮ ಜೀವನದಾಗ ಜ್ಞಾನದ ದೀಪವನ್ನ ಬೆಳಗಿಸಿದ ಗುರುವನ್ನ ನೀವು ಹೇಗೆ ಸ್ಮರಿಸ್ತೀರಿ? ಅವರ ಯಾವ ಬೋಧನೆ ನಿಮಗ ಸದಾ ನೆನಪಿನೊಳಗುಳಿದದ ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೊಂದು ಇಂತಹ ಹೊಸ ವಿಶೇಷ ವಿಡಿಯೋಗಳೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ಒಂದು ಮಾಹಿತಿಯನ್ನ ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಶೇರ್ ಮಾಡ್ರಿ. ಧನ್ಯವಾದಗಳು.